ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಏನ್ ಗುರು ಇವನು ಬಂದಾಗ್ಲೆಲ್ಲ ಬರೀ ದಿನಸಿ ಅಂಗಡಿ ಅಂತಾನೆ, ಕಂಪ್ಯೂಟರ್ ಅಂತಾನೆ, ಏನು ತಡ ಬುಡ ಹಿಡ್ದಲೆ ಹೇಳ್ತಾನೆ. ನಮಿಗಂತೂ ಬಿಸ್ನೆಸ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ. ಯಾವುದೇ ಬಿಸ್ನೆಸ್ ಮಾಡಿದ್ರು ಲಾಭ ಅಂತೂ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕು? ಬನ್ನಿ, ಇವತ್ತಿನ ನನ್ನೊಂದು ಇನ್ನೊಂದು ಮಲ್ಟಿಪಲ್ ಬಿಸ್ನೆಸ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದು ಹೆಣ್ಮಕ್ಳು ನೋಡ್ಲೇಬೇಕು ವಿಡಿಯೋ. ಇದು ಹೆಣ್ಮಕ್ಳಿಗೋಸ್ಕರನೇ ಈ ವಿಡಿಯೋ. ನೀವು ಸಹ ದಿನಸಿ ಅಂಗಡಿ ಮಾಡ್ಕೊಂಡಿದ್ರೆ ಈ ರೀತಿ ಬಿಸ್ನೆಸ್ ಸಹ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮಗೆ ಸಹ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ಹೇಳ್ತಾ ಹೋದ್ರೆ ನೀವು ನೋಡೋದಿಲ್ಲ ವಿಡಿಯೋನ. ಬನ್ನಿ, ಇವತ್ತಿನ ವಿಡಿಯೋನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟಿಂಗ್ ನೋಡ್ತಿದ್ದಂಗೆ ಅನ್ಸ್ಕೋಬಹುದು, ಇದೇನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಜಾಸ್ತಿ ಹೇಳೋ ಅವಶ್ಯಕತೆನೂ ಇರಲ್ಲ, ಆದ್ರೂ ಹೇಳಲೇಬೇಕು. ಯಾಕೆಂದ್ರೆ ಇದು ಹೆಣ್ಮಕ್ಳು ನೋಡಲೇಬೇಕು. ನಮ್ಮಲ್ಲಿ ಬರೀ ಕೇವಲ ದಿನಸಿ ಅಂಗಡಿ ಮಾತ್ರ ಅಲ್ಲದೆ, ಕಂಪ್ಯೂಟರ್ ಪ್ರಿಂಟಿಂಗ್ ಕೆಲಸ ಅಲ್ಲದೆ, ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಸೀರೆ ಫಾಲ್ಸು, ಲೆಗ್ಗಿನ್ಸು ಹಾಗೂ ಕುಚ್ಚುದಾರ ಹಾಗೂ ಲೈನಿಂಗ್ ಬಟ್ಟೆಗಳು, ಮಿಲಿಯಂ ಮಿಲಿಯಂ ಬ್ಲೌಸ್ ಪೀಸ್ಗಳು. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಇದರಲ್ಲೂ ಸ್ವಲ್ಪ ಕಾಮಿಡಿ ಇರಬೇಕಲ್ಲ, ಹಾಗಾಗಿ ನೋಡಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ನೀವು ನೋಡಲೇಬೇಕು. ಯಾಕೆ ಅಂದ್ರೆ ನೀವುಗಳು ಒಂದು ಅಂಗಡಿ ಮಾಡಿದ್ದೀರಾ ಅಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಒಂದು ಎರಡು ಮೂರು ಟೈಲರ್ ಇದ್ರು ಅಂತ ಹೇಳಿದ್ರೆ ಆ ಟೈಲರ್ಗಳಿಗೆ ಬೇಕಾಗುವಂತ ಮೆಟೀರಿಯಲ್ಗಳನ್ನ ನಿಮ್ಮ ಅಂಗಡಿಯಲ್ಲಿ ಇಟ್ಕೋಬಹುದು. ನೋಡಿ, ಇವತ್ತು ನಮ್ಮ ಅಂಗಡಿಯಲ್ಲಿ ನಾನು ಯಾವ ರೀತಿ ಇಟ್ಟಿದ್ದೀನಿ ನೋಡಿ. ಈ ದಾರಗಳನ್ನ ಇಟ್ಟಿದ್ದೀನಿ. ಈ ದಾರಕ್ಕೆ ಒಂದು ದಾರಕ್ಕೆ ನಾಲ್ಕು ರೂಪಾಯಿಗಳು ಬೀಳುತ್ತೆ. ಈ ದಾರಕ್ಕೆ ನಾಲ್ಕು ರೂಪಾಯಿ ಬೀಳುತ್ತೆ. ನೀವು ಆರು ರೂಪಾಯಿಗೆ ಮಾರ್ತೀರ. ನೀವು ಆರು ರೂಪಾಯಿ ಮಾರಿದ್ರೆ ಎರಡು ರೂಪಾಯಿ ನಿಮಗೆ ಲಾಭ ಸಿಗುತ್ತೆ. ಈ ರೀತಿ ಅಲ್ಲದೆ ಇಲ್ಲಿ ನೋಡಿ, ದಾರಗಳನ್ನೇ ಇಟ್ಟಿದ್ದೀನಿ ನೋಡಿ. ಇದು ನಮ್ಮ ಶಾಪಲ್ಲಿ ಮಾರಾಟ ಮಾಡ್ತೀವಿ. ಹೊಸ ಹೊಸ ಟೈಲರ್ಗಳು ತಗೊಳ್ತಾರೆ, ಇಲ್ಲಿ ಬರೋಂಥವ್ರು ತಗೊಳ್ತಾರೆ. ನೋಡಿ, ಬ್ಲೌಸ್ ಪೀಸಿಗೆ ಹಾಕುವಂಥ ಹುಕ್ಸ್ಗಳು ಇದೆ. ಅಕಸ್ಮಾತ್ ನಿಮಗೆ ದಾರ ಪೋಣ್ಸೋಕೆ ಕಷ್ಟ ಆಯಿತು ಅಂತ ಹೇಳಿದ್ರೆ ಈ ರೀತಿಯ ಅದನ್ನ ತಗೋಬೋದು. ಇವು ಬರೀ ಐದು ರೂಪಾಯಿ ಬೀಳುತ್ತೆ. ಇದು ದಾರ ಪೋಣ್ಸೋಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಕಣ್ಣು ಕಾಣ್ತಿಲ್ಲ ಅಂತ ಹೇಳಿದ್ರೆ ಇದನ್ನ ಹಾಕೊಂಡು ದಾರವನ್ನ ಪೋಣಿಸ್ಬೋದು. ಇದು ಸುಲಭಕರವಾಗಿ ದಾರ ಪೋಣಿಸೋಗ್ತದೆ. ಇದು ನಾಲ್ಕು ರೂಪಾಯಿ ಇವೇನ ಐದು ರೂಪಾಯಿನ ಬೀಳುತ್ತೆ. ನೀವು ಹತ್ತು ರೂಪಾಯಿಗೆ ಕಣ್ಣು ಮುಚ್ಕೊಂಡು ಮಾರ್ಬೋದು, ಹತ್ತು ರೂಪಾಯಿಗೆ ಮಾರ್ಬೋದು ಇದನ್ನ. ನೋಡಿ, ಇಲ್ಲಿ ಕುಚ್ಚು ದಾರಗಳನ್ನ ನೋಡಿ. ಇದು ನೀವುಗಳು ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ. ಇದು ಒಳ್ಳೆ ಕ್ವಾಲಿಟಿ ದಾರ ಅಂದ್ರೆ ಇಪ್ಪತ್ತೈದು ರೂಪಾಯಿಗೂ ಸಿಗುತ್ತೆ, ಹದಿನೈದು ರೂಪಾಯಿಗೂ ಸಿಗುತ್ತೆ. ನೀವು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ಆ ದಾರದ ಸುತ್ತಳತೆ ಮೇಲೂ ಡಿಪೆಂಡ್ ಆಗುತ್ತೆ. ನೀವು ಸೀರೆಗಳಿಗೆ ಕುಚ್ಚು ಹಾಕಿಸ್ತೀರಾ, ಬೇಬಿ ಕುಚ್ಚು, ಡಿಸೈನ್ ಡಿಸೈನ್ ಕುಚ್ಚು ಹೇಳ್ತಾ ಹೋದ್ರೆ ಅದು ಒಂದು ಹತ್ತು ಹದಿನೈದು ಥರದ ಕುಚ್ಚುಗಳ ಡಿಸೈನ್ ಇದೆ, ಅದಕ್ಕೆ ಯೂಸ್ ಆಗುತ್ತೆ. ನೋಡಿ, ಇದು ಲೈನಿಂಗ್ ಬಟ್ಟೆಗಳು.
ಕಾಣಿಸ್ತಾ ಇದೆ ಲೈನಿಂಗ್ ಬಟ್ಟೆಗಳು ಕಾಣಿಸ್ತಿದೆಯಾ ನಿಮಗೆ? ಇವುಗಳು ಸಹ ನಾವು ಮಾರಾಟ ಮಾಡ್ತೀವಿ. ಮಿನಿಮಮ್ ಒಂದರಲ್ಲಿ ಹತ್ತು ರೂಪಾಯಿ ಸಿಗುತ್ತೆ, ಇನ್ನೊಂದರಲ್ಲಿ ಐದು ರೂಪಾಯಿ ಸಿಗುತ್ತೆ, ಒಂದೊಂದರಲ್ಲಿ ಒಂದೊಂದು ಥರ. ಇಲ್ಲಿ ನೋಡಿ ಸೀರೆಯ ಫಾಲ್ಸ್ಗಳು. ಈ ಫಾಲ್ಸ್ಗಳನ್ನು ನೀವು ನೋಡಿ ಹೇಗಿದೆ, ಹೇಗೆ ಜೋಡಿಸ್ಕೊಂಡಿದೀವಿ. ಹಲವಾರು ಕಲರ್ಗಳು ಸಿಗುತ್ತೆ. ನಿಮ್ಮ ಏರಿಯಾದಲ್ಲಿ ಇಬ್ಬರಿಂದ ಮೂರು ಜನ ಅಟ್ಲೀಸ್ಟ್ ಒಂದು ಇಬ್ಬರಾರು ಇದ್ರು ನಿಮಗೆ ಲೈನಿಂಗ್ಸು ಬಟ್ಟೆಗಳು ತಗೊಳ್ಲಿಕ್ಕೆ, ಫಾಲ್ಸ್ ಹಾಕ್ಲಿಕ್ಕೆ, ಹುಕ್ಸ್ ಹಾಕ್ಲಿಕ್ಕೆ, ಬ್ಲೌಸ್ ಬೌಲಿಲಿಕ್ಕೆ ಕಲರ್ ಕಲರ್ ಸಿಗುತ್ತೆ. ಒಂದು ಫಾಲಿಗೆ ಒಂದು ಹತ್ತು ಹತ್ತು ರೂಪಾಯಿ ಎಂಟು ರೂಪಾಯಿ ಬೀಳುತ್ತೆ. ಹೋಲ್ಸೇಲ್ ಚಿಕ್ಕಪೇಟೆ ಕಡೆ, ಬೆಂಗಳೂರು ಕಡೆ ಹೋದ್ರೆ ಎಂಟು ರೂಪಾಯಿ ಬೀಳುತ್ತೆ. ಇದು ನಾವು ಹತ್ತು ರೂಪಾಯಿಗೆ ತಗೊಂಬಂದಿರ್ತೀವಿ, ಹನ್ನೆರಡು ರೂಪಾಯಿಗೆ ಮಾರ್ತೀವಿ. ಹನ್ನೆರಡು ರೂಪಾಯಿಗೆ ಏಳು ರೂಪಾಯಿ ಲಾಭ ಸಿಗುತ್ತೆ. ನೋಡಿ ಈ ರೀತಿಯಾಗಿ ಇದೆ. ಇನ್ನೊಂದು ವಿಶೇಷತೆ ಅಂದ್ರೆ ಈ ರೀತಿ ತಗೊಂಡು ಮಾಡ್ತೀವಿ ನಾವು. ಹಲವಾರು ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಇದೆ, ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಅಂದ್ಕೊಂಡಿನಿ. ನೋಡಿ ಇನ್ನೊಂದ್ಸಲಿ ತೋರಿಸ್ತೀನಿ. ಈ ದಿನಸಿ ಅಂಗಡಿ, ಅಯ್ಯೋ ಜನಗಳೇ ಬರ್ತಿಲ್ಲ, ಚಾಕ್ಲೇಟು ತಗೊಳಕ್ ಬರ್ತಿಲ್ಲ, ಲಾಲಿಪಾಪು ತಗೊಳಕ್ ಬರ್ತಿಲ್ಲ, ಏನೂ ವ್ಯಾಪಾರ ಆಗ್ತಿಲ್ಲ. ಇಲ್ಲಿ ಇಟ್ಕೊಂಡಿದ್ದೀನಿ, ಇವೆಲ್ಲ ನ್ಯಾತ್ ಹಾಕಿದ್ದೀನಿ, ಜನಗಳು ತಗೊಂತಾನೆ ಇಲ್ಲ. ಅಯ್ಯೋ ಬಿಸ್ನೆಸ್ಸು ಡಲ್ ಆಗಿದೆ, ಏನಪ್ಪ ಮಾಡೋದು ಮುಂದಕ್ಕೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಕಷ್ಟಪಡ್ತಾ ಇದೀನಿ. ಎಲ್ಲಿ ಮಾಡ್ತಾ ಇದೀನಿ, ಬಾಡಿಗೆ ಬೇರೆ ಕಟ್ಟಬೇಕು, ಬಂಡವಾಳ ಹಾಕ್ಬೇಕು, ಲಾಭ ತೆಗಿಬೇಕು. ಒಬ್ಬೊಬ್ಬ ಮನುಷ್ಯನ ಅಂತ ಹೇಳಿದ್ರೆ ತಿಂಗಳಿಗೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲಾಭ ಅಂತ ತೆಗಿಬೇಕಾಗತ್ತೆ. ಇವೇನು ಆಗ್ತಿಲ್ಲ ಅಂತೇಳಿ ಕಂಪ್ಯೂಟರ್ ಕೆಲಸನೂ ಸ್ಟಾರ್ಟ್ ಮಾಡ್ಕೊಂಡೆ. ಪ್ರಿಂಟೌಟು, ಲ್ಯಾಮಿನೇಷನ್ನು, ಜೆರಾಕ್ಸು, ಆನ್ಲೈನ್ ಅಪ್ಲಿಕೇಶನ್ನು ಹಾಗೂ ಇದು ಯಾಕೋ ವ್ಯಾಪಾರ ಡಲ್ ಆಗ್ತಿದೆ. ಇನ್ನು ಸ್ವಲ್ಪ ಹತ್ರಕ್ಕೆ ಹೋದ್ರೆ ಎಲ್ಲ ಮೊಬೈಲ್ ಬಂದಿದೆ, ಎಲ್ಲ ಮೊಬೈಲಲ್ಲೇ ನೋಡ್ಕೊಬಿಡ್ತಾರೆ, ಏನ್ ಮಾಡೋಕ್ಕಾಗತ್ತೆ ಹಂಗಂತೇಳಿ ನಾನು ಲೈನಿಂಗ್ನು ಸ್ಟಾರ್ಟ್ ಮಾಡ್ಕೊಂಡೆ. ನೋಡಿ ದಾರಗಳನ್ನ ಇಟ್ಟಿದ್ದೀನಿ, ಲೈನಿಂಗ್ ಬಟ್ಟೆ, ಫಾಲ್ಸು, ಕುಚ್ಚು ದಾರ ಹಾಗೂ ಹುಕ್ಸ್ಗಳು, ಹೀಗೆ ಇದಕ್ಕೆ ಸಂಬಂಧಪಟ್ಟಂತಹ ಮೆಟೀರಿಯಲ್ಗಳನ್ನೆಲ್ಲ ಇಟ್ಟಿದ್ದೀನಿ. ನೋಡಿದ್ರಲ್ಲ, ಏನು ಅಂತ ಹೇಳ್ತೀನಿ, ಈಗ ಫೇಸ್ ಮಾಡ್ಕೊಳ್ತೀನಿ ಬನ್ನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಾಗುತ್ತೆ ಅಂದರೆ, ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಬಂಡವಾಳ ಹಾಕ್ಲೇಬೇಕು. ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಬಂಡವಾಳ ಹಾಕ್ಬೇಕು. ನಮ್ಮ ಹತ್ರ ಲಕ್ಷ ಲಕ್ಷ ದುಡ್ಡಿಲ್ಲ, ಇರೋದೊಂದು ಎರಡು ಲಕ್ಷ ರೂಪಾಯಿ ದುಡ್ಡಿದೆ. ಆ ಎರಡು ಲಕ್ಷ ರೂಪಾಯಿ ದುಡ್ಡಲ್ಲಿ ಏನು ಮಾಡಬೇಕು? ಎರಡು ಲಕ್ಷ ರೂಪಾಯಲ್ಲಿ ಎಂಟು ಸಾವಿರ ರೂಪಾಯಿ ದುಡಿಬೋದು ರೀ ತಿಂಗಳಿಗೆ. ಜನಗಳಿಗೆ ಬಡ್ಡಿ ಬಿಡೋದು ಯಾವ ಗ್ಯಾರಂಟಿ? ನಾವು ಎರಡು ಲಕ್ಷ ಕೊಟ್ಟಂತಹ ವ್ಯಕ್ತಿ ನೆಕ್ಸ್ಟ್ ಬಿದ್ದ, ಕೈ ಸಿಕ್ಲಿಲ್ಲ ಅಂದ್ರೆ ಹಣ ಸಿಗುತ್ತಾ? ಆ ಎರಡು ಲಕ್ಷ ರೂಪಾಯಿನ ನಾನು ಬ್ಯಾಂಕಿಗೆ ಎಫ್ ಡಿ ಇಡ್ಬೋದು, ಎಂಟು ಪರ್ಸೆಂಟು ಎಷ್ಟು ಸಿಗುತ್ತೆ ವರ್ಷಕ್ಕೆ? ವರ್ಷಕ್ಕೆ ಅರ್ಥ ಮಾಡ್ಕೊಳ್ಳಿ, ಎರಡು ಲಕ್ಷನ ನೀವು ಮನುಷ್ಯನ ಕೈಲಿ ಕೊಟ್ರೆ ಎಂಟು ಸಾವಿರ ರೂಪಾಯಿ ನಿನಗೆ ತಿಂಗಳ ಸಿಗುತ್ತೆ. ಅದೇ ಬ್ಯಾಂಕಿಗೆ ಇಟ್ಟರೆ ಕೇವಲ ಸಿಗೋದು ವರ್ಷಕ್ಕೆ ಹದಿನಾರು ಸಾವಿರ ರೂಪಾಯಿ ಸಿಗುತ್ತೆ, ಎಂಟು ಪರ್ಸೆಂಟ್ ಅಂಕೆ.
ಏನಪ್ಪ ಮಾಡಬೇಕು? ಇವೆಲ್ಲ ನನ್ನ ಹತ್ರ ಏಳು ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡ್ಬಿಟ್ಟು ಸುಮ್ಮನೆ ಇದ್ದೀನಿ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸ್ಟಾರ್ಟ್ ಮಾಡಿದ್ರೆ ಅದು ವ್ಯಾಪಾರ ಆಗುತ್ತೋ ಗೊತ್ತಿಲ್ಲ. ಈ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ದುಡ್ಡು ಇಟ್ಕೊಂಡಿರ್ತಾರೆ, ದುಡ್ಡು ಇಟ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ಕೊಂತಾರೆ, ಅಯ್ಯೋ ಅದು ವ್ಯಾಪಾರ ಆಗಲ್ಲ, ಇದು ವ್ಯಾಪಾರ ಆಗಲ್ಲ. ನೋಡಿ, ನಾನು ಇಷ್ಟೆಲ್ಲ ಹಾಕೊಂಡಿದ್ದೀನಿ. ಎಷ್ಟು ಜಾಗ? ಒಂಬತ್ತು ಇಂಟು ಹದಿಮೂರು ಅಂದ್ರೆ ಒಂದು ಚದರ ಜಾಗದಲ್ಲಿ ನಾನು ಮೂರು ತರ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಯಾವ್ದ್ರಲ್ಲಾದ್ರೂ ಆದಾಯ ಆಗ್ಬೋದು, ಗೊತ್ತಿಲ್ಲ. ಯಾವ್ದ್ರಲ್ಲಾದ್ರೂ ಲಾಭ ಆಗ್ಬೋದು, ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ನೀವು ಸುತ್ತಮುತ್ತ ಏರಿಯಾನ ಸರ್ಚ್ ಮಾಡಬೇಕು. ಯಾಕೆ ಸರ್ಚ್ ಮಾಡಬೇಕು ಅಂದ್ರೆ ಅಲ್ಲಿ ನಿಮಗೆ ಏನು ಮುಖ್ಯವಾದ ಅಂಶಗಳು ಸಿಗುತ್ತೆ ಕ್ಯಾಚ್ ಮಾಡ್ಕೋಬೇಕು. ಒಂದ್ ಕಡೆ ಒಂದು ಏರಿಯಾದಲ್ಲಿ ಒಂದು ವಸ್ತು ಸಿಗಲ್ಲ, ಇನ್ನೊಂದು ಕಡೆ ಏರಿಯಾದಲ್ಲಿ ಇನ್ನೊಂದು ವಸ್ತು ಸಿಗಲ್ಲ. ಈ ಎರಡು ಏರಿಯಾದ ಮಧ್ಯೆ ಇನ್ನೊಂದು ಏನು ಸಿಗೋದೇ ಇಲ್ಲ. ನೀವು ದಿನಸಿ ಅಂಗಡಿ ಮಾಡ್ತೀನಿ ಅಂದ್ರೆ ನೀವು ನೋಡ್ಬೇಕು ಅಕ್ಕಪಕ್ಕದಲ್ಲಿ ಎಷ್ಟು ಅಂಗಡಿಗಳಿದೆ, ಎಷ್ಟು ಮನೆಗಳಿದೆ ಅಂತ. ನೀವು ಟೈಲರಿಂಗ್ ಮೆಟೀರಿಯಲ್ಗಳನ್ನ ಮಾರ್ತೀನಿ ಅಂದ್ರೆ ಅಕ್ಕಪಕ್ಕ ಸುತ್ತಮುತ್ತ ನೋಡ್ಬೇಕು ಎಷ್ಟು ಟೈಲರ್ಗಳಿದ್ದಾರೆ, ಬಟ್ಟೆ ಹೊಲಿಯುವಂಥವ್ರು ಎಷ್ಟು ಜನ ಇದ್ದಾರೆ, ಅವರು ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮೆಟೀರಿಯಲ್ ಎಲ್ಲ ನಮ್ಮಲ್ಲಿ ಸಿಗುತ್ತೆ ಅಂತೇಳಿ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ. ಪ್ರಿಂಟ್ ಇಂಟು ಲ್ಯಾಮಿನೇಷನ್ ಜೆರಾಕ್ಸ್ ಅನ್ನ ಇಟ್ಟಿದ್ದೀನಿ. ಏನ್ ಮಾಡ್ಬೇಕು, ಅದನ್ನು ರಿಸರ್ಚ್ ಮಾಡ್ಬೇಕು. ಈಗ ಎಲ್ಲ ಜನ ಸುಲಭ ರೀತಿಯಲ್ಲಿ ನೋಡ್ತಾ ಇರ್ತಾರೆ, ಹತ್ರದಲ್ಲೇ ನೋಡ್ತಾ ಇರ್ತಾರೆ. ಐದು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಹತ್ರದಲ್ಲಿ ಹೋಗಿ ನೋಡ್ಬಿಡೋಣ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ, ಬಿಸ್ನೆಸ್ ಮಾಡ್ಬೇಕಾದ್ರೆ ಆ ಜಾಗವನ್ನ ನೀವು ರಿಸರ್ಚ್ ಮಾಡಿ, ಫಸ್ಟು ನೀವು ತಿಳ್ಕೊಳ್ಳಿ ಆ ಜಾಗದಲ್ಲಿ ಏನಿಟ್ರೆ ಬೆನಿಫಿಟ್ ಆಗುತ್ತೆ ಅಂತ. ಇನ್ನೂ ಇದಾವೆ, ನನ್ನ ತಲೆಯಲ್ಲಿ ಇದೆ, ನಾನು ಅದನ್ನ ಸ್ಟಾರ್ಟ್ ಮಾಡಿಲ್ಲ ಬಿಸ್ನೆಸ್ಸು. ಆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಾಸ್ತಿ ಉದ್ದ ಆಯ್ತು ಅಂತ ಅನ್ಕೊಂತೀನಿ. ಓಕೆ, ಯಾರು ನನ್ನ ವಿಡಿಯೋನ ಕೊನೆ ತನಕ ನೋಡ್ತಾ ಇರ್ತೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.